ಇಲ್ಲ, ಬೇಡ, ನಿಮಗೆ ನಿಮ್ಮದೇ ಆದ ಇದು.
ನಮ್ಮ ನಾಡಿನ ಸಮಸ್ತ ಜನರಿಗೆ 2024 ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಒಂದು ಸಹಮತ ಮತ್ತು ಸಹ ಬಾಳ್ವೆಯಿಂದ ಒಂದು ಹೊಸ ಸಮಾಜವನ್ನು ಕಟ್ಟಿ ಆಮೇಲೆ ಅತ್ಯಂತ ಸಂತೋಷದಿಂದ ಇರೋಣ ಅಂತ ಶುಭ ಹಾರೈಸ್ತೇನೆ.
ಸರ್, ಈ ಸಂದರ್ಭದಲ್ಲಿ ತಮಗೆ ಪ್ರೆಸ್ ಕ್ಲಬ್ ಬೆಂಗಳೂರು ಜೀವಮಾನ ಸಾಧನೆಗೆ ಪ್ರಶಸ್ತಿ ನೀಡಿದೆ. ಈ ಸಂದರ್ಭದಲ್ಲಿ ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ತಮ್ಮ ಮುಖಂಡರು?
ಪ್ರೆಸ್ ಕ್ಲಬ್ಬಿನ ಪ್ರಶಸ್ತಿ ಸಿಕ್ಕಿರೋದು ಭಾಳ ಸಂತೋಷ. ನಾನು ಪ್ರೆಸ್ ಕ್ಲಬ್ಬಲ್ಲಿ ಒಂದು 5 ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಸುಮಾರು ಒಂದು 6-7 ವರ್ಷ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ. ಪ್ರೆಸ್ ಕ್ಲಬ್ಬಿನ ಅಭಿವೃದ್ಧಿ ಮಾಡೋಕ್ಕೆ ನಮಗೊಂದು ಅಲ್ಲಿಯ ನಮ್ಮ ಸದಸ್ಯರ ಅವಕಾಶ ಮಾಡಿಕೊಟ್ಟಿದ್ರು. ಅಂತಹ ಒಂದು ಸಂಸ್ಥೆಯಲ್ಲಿ ಅದು ನಮ್ಮ ತವರು ಮನೆ ಇದ್ದಂಗೆ ಆ್ಯಕ್ಚುಲಿ. ಆ ತವರು ಮನೆಯ ಒಂದು ಸಂಭ್ರಮ ಪ್ರಶಸ್ತಿ ಸಿಕ್ಕಿರೋದು ಭಾಳ ಖುಷಿಯಾಗಿದೆ. ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು, ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು, ಮತ್ತು ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಶಿವರಾಜ್ ಪಾಟೀಲ್ ಅವರು, ಇವ್ರ ಕೈಯಲ್ಲಿ ಆ ಪ್ರಶಸ್ತಿ ಸ್ವೀಕರಿಸಿದ ನನಗೆ ಭಾಳ ಸಂತೋಷ ಕೊಟ್ಟಿದೆ. ನಮ್ಮನ್ನು ಅಂದರೆ ಪ್ರೆಸ್ನವರನ್ನು ಪ್ರೆಸ್ನವರೇ ಗುರುತಿಸೋದು ಖಂಡಿತವಾಗಿ ಅದೊಂದು ಅತ್ಯಂತ ಖುಷಿಯ ವಿಚಾರ ಅಂತ ನನ್ನ ಭಾವನೆ.
ಎಲ್ಲೋ ಒಂದು ಕಡೆ ಮಾಧ್ಯಮದಲ್ಲಿ ಒಂದು ಈ ರೀತಿ ತಮಗೆ ಸನ್ಮಾನಗಳು ಅಥವಾ ಗುರುತಿಸಿದಾಗ ಸಾರ್ಥಕತೆ ಅನ್ಸುತ್ತೆ ಸರ್?
ಹೌದು, ಯಾವುದೇ ಪ್ರಶಸ್ತಿ ಅದಕ್ಕೆ 2 ಆಯಾಮಗಳಿರುತ್ತೆ. ಒಂದು ಸಾರ್ಥಕತೆ, ಸಂತೋಷ, ಇನ್ನೊಂದು ಜವಾಬ್ದಾರಿ ಹೆಚ್ಚು. ಬಹುಶಃ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಇಂತಹ ಪ್ರಶಸ್ತಿ ಒಂದು ಬೆನ್ನು ತಟ್ಟುದಂತಾರಲ್ಲ, ಒಂದು ಗುರುತಿಸುವಿಕೆ ಅದು ನಡೆದ್ರೆ ಬಹುಶಃ ಅದು ಒಳ್ಳೆಯದು. ಖಂಡಿತ ಅದರಿಂದ ಇನ್ನಷ್ಟು ಹೆಚ್ಚು ಹುರುಪಂತೂ ಬಂದೇ ಬರುತ್ತೆ, ಜೊತೆಗೆ ಜವಾಬ್ದಾರಿನೂ ಬರಬೇಕು. ಅದು ನನ್ನ ಒಂದು ದೃಢವಾದ ನಂಬಿಕೆ.
ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿ ಲೇಔಟಲ್ಲಿ ಇದ್ದೀರಾ ಮತ್ತು ಇಂಥ ನಾಯಕರು ನಿಮ್ಮನ್ನ ಗುರುತಿಸಿ ಒಂದು ಸನ್ಮಾನಕ್ಕೆ ಅರ್ಹರಿದ್ದಾರೆ ಅಂತ ಅವ್ರನ್ನ ಕರೆಸ್ಬೇಕಂದಾಗ ಏನ್ ಹೇಳ್ತೀರಾ ಶಿವರಾಜ್ ಅವ್ರ ಬಗ್ಗೆ ಆಯ್ತು ಮತ್ತೆ ಇಲ್ಲಿ ಮುಖಂಡರುಗಳ ಬಗ್ಗೆ?
ಶಿವರಾಜ್ ಅವರನ್ನು ನಾನು ಆಗಲೇ ಹೇಳಿದೆ, ಕಳೆದ 20 ವರ್ಷದಿಂದ ಬಲ್ಲೆ. ಒಂಥರ ವೆರಿ ಸಿಂಪಲ್, ಅದೇ ಹೇಳಿದಲ್ಲ, ಸರಳ ಮತ್ತು ಸಜ್ಜನ. ಅವರು ನೋಡೋಕ್ಕೆ 3 ಬಾರಿನ 4 ಬಾರಿ ಆಯ್ಕೆ ಆಗಿದ್ದಾರೆ. ಆದರೆ ಅವರು ರಾಜಕಾರಣಿಗಳ ಥರ ಕಾಣಿಸಲ್ಲ. ಅವರು ತುಂಬ ಒಂದು ವೆರಿ ಸಿಂಪಲ್ ಇದು. ನಮ್ಮ ರೋಡಲ್ಲಿ ಕೂಡ ಬಹುತೇಕ ಎಲ್ಲ ಹುಡುಗರ ಹತ್ರ ಕೂಡ ಅವರ ಮೊಬೈಲ್ ನಂಬರ್ ಇದೆ. ಲೈಟ್ ಇಲ್ಲ ಅಂದರೆ ಅವ್ರ ಮನೆ ಯಾರು ಇದು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ತಗೋತಾರೆ. ಅಂದರೆ ಒಬ್ಬ ಜನಸೇವಕ, ನಾವು ಕಾರ್ಪೊರೇಟರ್ನ ಏನು ಇವತ್ತು ಪ್ರಧಾನಮಂತ್ರಿಯವರೇ ಹೇಳ್ತಾರೆ ನಾನು ಸೇವಕ ಅಂತ, ಆ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಆ ರೀತಿಯ ಕೆಲಸ ಮಾಡಿದ್ದೇ ಅವರಿಗೆ ಶ್ರೀರಕ್ಷೆ, ಅವರು ಮತ್ತೆ ಮತ್ತೆ ಗೆಲ್ಲಕ್ಕೆ ಅದೇ ಕಾರಣ. ಇವತ್ತು ಕೂಡ ಪೌರ ಕಾರ್ಮಿಕರಿಗೆ ಹೊಸ ವರ್ಷದ ನೆಪದಲ್ಲಿ ಅವರು ಶುಭ ಹಾರೈಸಿದ್ದಾರೆ. ಕೊರೋನಾ ಟೈಮಲ್ಲಂತೂ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವರು ಒಂದು ರೀತಿಯಲ್ಲಿ ಮಾದರಿಯಾಗಿದ್ದಾರೆ ಅಂತ ನನ್ನ ಭಾವನೆ. ನಮ್ಮ ಕ್ಷೇತ್ರಕ್ಕಂತೂ ಅವರು ಖಂಡಿತವಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾನು ವೈಯಕ್ತಿಕವಾಗಿಯೂ ನಮ್ಮ ಬಡಾವಣೆಯ ಪರವಾಗಿ ಅವರಿಗೆ ಆಭಾರಿಯಾಗಿದ್ದೀನಿ. ಅವರಿಗೆ ಇನ್ನಷ್ಟು ಹೆಚ್ಚು ಕೆಲಸ ಮಾಡುವಂಥ ಶಕ್ತಿ ಆ ಪರಮಾತ್ಮ ನೀಡಲಿ ಅಂತ ಶುಭ ಹಾರೈಸ್ತೀನಿ. ಅವರಿಗೂ ಕೂಡ ಹೊಸ ವರ್ಷದಲ್ಲಿ ಹೊಸ ಹರ್ಷ ಸಿಗಲಿ, ಹೊಸ ಜವಾಬ್ದಾರಿ ಸಿಗಲಿ ಅಂತ ಶುಭ ಹಾರೈಸ್ತೀನಿ.